ಒಂದು ಹೊಸ ಅಪ್ಡೇಟ್ ಅಂದರೆ ಖುಷಿಯ ವಿಚಾರ ಇದು. ಭವ್ಯ ಮತ್ತು ನಮ್ರತಾ ಮತ್ತು ಕಿರಣ್ ರಾಜ್ ಅವರು ಸಿಂಧನೂರಿನಲ್ಲಿ ನಡೆದಂಥ Saregamapa ಮಹೋತ್ಸವದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿ ಫಸ್ಟ್ ಪ್ರೋಮೋ ಕೂಡ ಇಬ್ಬರದ್ದು ರಿಲೀಸ್ ಕೂಡ ಆಗುತ್ತೆ. ತುಂಬಾ ಖುಷಿಯಾಗಿದ್ದಾರೆ. ಭವ್ಯ ಅವರು ಅಲ್ಲಿ ಗೆಸ್ಟ್ ಆಗಿ ಹೋಗಿರ್ತಾರೆ ಪ್ರಮೋಷನ್ಗೋಸ್ಕರ. ಕರ್ಣ ಅಂತ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆಯಲ್ಲ, ಸೊ ಅದು ಇದೇ ಆದರೆ ಈ ಮೇ ತಿಂಗಳಿನಿಂದ ಒಂದು ಧಾರಾವಾಹಿ ಕೂಡ ಪ್ರಸಾರ ಆಗ್ತಿರೋದು. ಇದರಲ್ಲಿ ಕಿರಣ್ ರಾಜ್ ಅವರು ಕೂಡ ಹೀರೋ ಆಗಿ ನಡೆಸ್ತಾ ಇದ್ದಾರೆ, ಭವ್ಯ ಅವರು ಹೀರೋಯಿನ್ ಆಗಿ ನಡೆಸ್ತಾ ಇದ್ದಾರೆ. ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇರೋದು. ಧಾರಾವಾಹಿ ತುಂಬಾನೇ ಚೆನ್ನಾಗಿ 100% ಬರುತ್ತೆ. ಇದರಲ್ಲಿ 3 ಜನ ಸ್ಟಾರ್ಸ್ ಇದ್ದಾರೆ, ನಮೃತ ಅವರು ಕೂಡ ಸೇರ್ಕೊಂಡಿದ್ದಾರೆ. ಇದನ್ನ ನೋಡಿ ಅಲ್ಲಿದ್ದಂಥ ಜನರೆಲ್ಲರೂ ಕೂಡ ಖುಷಿಯಾಗುತ್ತೆ. ಟಿವಿಲಿ ಮುಂದಿನ ಈ ವಾರ ಪ್ರಸಾರ ಆಗುತ್ತೆ. ಈ ಒಂದು ಶನಿವಾರ ಭಾನುವಾರ ಸಂಗೀತ ಮಹೋತ್ಸವ Saregamapa ಪ್ರಸಾರವಾಗುತ್ತೆ. ಅದರಲ್ಲಿ ಕಿರಣ್ ರಾಜ್, ಭವ್ಯ ಮತ್ತೆ ನಮೃತ ಅವರು ಗೆಸ್ಟ್ ಆಗಿ ಬರ್ತಾರೆ. ಜನರನ್ನ ಮನೋರಂಜನೆ ನೀಡ್ತಾರೆ, ಅಂದ್ರೆ ಡ್ಯಾನ್ಸ್ ಸಹ ಮಾಡ್ತಾರೆ, ಧಾರಾವಾಹಿಯ ಬಗ್ಗೆ ಸಹ ಮಾತನಾಡ್ತಾರೆ. ಎಲ್ಲರೂ ಕೂಡ ಖುಷಿ ಪಡಲೇಬೇಕಾಗತ್ತೆ. ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಕನ್ನಡ ಧಾರಾವಾಹಿಯ ಪ್ರೋಮೋವನ್ನು ಕೂಡ ರಿಲೀಸ್ ಮಾಡ್ತಾರೆ. ಎಲ್ಲರೂ ಕೂಡ ಈ ಒಂದು ಧಾರಾವಾಹಿ ನೋಡೋಕೆ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಮುಖ್ಯವಾಗಿ ಭವ್ಯ ಅವರು ನಡೆಸಿದ್ದಾರೆ, ಕಿರಣ್ ರಾಜ್ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿರುತ್ತೆ.